ನಮಸ್ತೆ ವೀಕ್ಷಕರೇ, ಮೆಂಡು ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ.
ನಾನು ನಿಮ್ಮ ನಿಶಾಂತ್ ಗೌಡ.
ಅಂತೂ ಇಂತೂ ಇವತ್ತಾದ್ರೂ ಬೆಂಗಳೂರಿಗೆ ಬರ್ತಾ ಇದ್ದಾರ ಪ್ರಜ್ವಲ್ ರೇವಣ್ಣ. ಕಳೆದ ಎರಡ್ ಮೂರು ಬಾರಿ ಇದೇ ರೀತಿಯಾಗಿ ನಮ್ಮ ಎಸ್ ಐ ಟಿ ತನಿಖೆ ಅಥವಾ ನಮ್ಮ ಜನಗಳಿಗೆ ಇದೇ ರೀತಿ ಚಳ್ಳೆ ಹಣ್ಣು ತಿನ್ಸಿದ್ರು, ಬರ್ತಾ ಇದ್ದೀನಿ ಅಂತ ಹೇಳಿ ಪ್ರತಿ ಬಾರಿನೂ ಟಿಕೆಟ್ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಇದೇ ರೀತಿ ಮಾಡಿದ್ರು. ಬಟ್ ಈ ಒಂದು ಇವತ್ತು ಏನಿದೆ, ರಾತ್ರಿ ಹನ್ನೆರಡು ಗಂಟೆಗೆ ಇವತ್ತು ಹನ್ನೆರಡುವರೆಗೆ ಇವತ್ತು ಬರ್ತಿದ್ದೀನಿ ಅನ್ನೋ ಒಂದು ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ. ನಿಶಾಂತ್ ಅವರೇ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು ದಿವ್ಯ ಅವರೇ, ಏನು ಮೂರು ಬಾರಿ ಅವರು ಟಿಕೆಟ್ ಬುಕ್ ಮಾಡಿ ತಿರ್ಗಾ ಕ್ಯಾನ್ಸಲ್ ಕೂಡ ಮಾಡ್ಕೊಂಡಿದ್ರು. ಏನಕ್ಕೆ ಅಂದ್ರೆ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನ್ನ ಕೈಯಲ್ಲಿ ಬರಕ್ ಆಗ್ತಾ ಇಲ್ಲ ಅಂತ ಎಲ್ಲ ಅವರು ಕಾರಣಗಳು ಕೊಡ್ತಾ ಇದ್ರು. ಆದ್ರೆ ಸ್ವತಃ ಅವರೇ ಒಂದು ವಿಡಿಯೋ ಅಲ್ಲಿ ಅವರೇ ಲೈವ್ ಬಂದ್ಬಿಟ್ಟು, ಇಲ್ಲ ನಾನು ಎಸ್ ಐ ಟಿ ತನಿಖೆಗೆ ನಾನು ಬಂದೇ ಬರ್ತೀನಿ, ನಾನು ಹಾಜರಾಗೇ ಆಗ್ತೀನಿ, ನಾನು ಟಿಕೆಟ್ ಬುಕ್ ಆಗಿದೆ, ನಾನು ಮೂವತ್ತೊಂದನೇ ತಾರೀಕು ನೈಟ್ ಇವತ್ತು ಬ ಬಂದೇ ಬರ್ತೀನಿ, ಸ್ವತಃ ಅವರೇ ಸ್ವತಃ ವಿಡಿಯೋದಲ್ಲಿ ಹೇಳಿರುವಂತದ್ದು ದಿವ್ಯ ಅವರೇ.
ಎಸ್ ನಿಶಾಂತ್ ಅವರೇ ಹೇಳಿದ್ದಾರೆ. ಸೊ ಎರಡ್ ಮೂರು ಬಾರಿ ಡಿಪ್ರೆಷನ್ ಅಲ್ಲಿ ಇರೋರು ಒಂದು ತಿಂಗಳಾಯ್ತು ಆಲ್ಮೋಸ್ಟ್ ಹತ್ತತ್ರ ಅವ್ರು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಹೋಗಿದ್ದು. ಸೊ ಈಗ ಆಲ್ಮೋಸ್ಟ್ ಒಂದು ಮೂವತ್ತ್ ಮೂರು ದಿನಗಳನ್ನೇ ಕಳೀತಾ ಬಂದಿದೆ. ಸೊ ಅವಾಗಿಂದನೂ ಅವ್ರು ಡಿಪ್ರೆಷನ್ ಅಲ್ಲೇ ಇದ್ರ. ಡಿಪ್ರೆಷನ್ ಅಲ್ಲಿ ಇದ್ದವರು ಎರಡ್ ಮೂರು ಬಾರಿ ಯಾವ ರೀತಿ ಅವ್ರು ಟಿಕೆಟ್ ಬುಕ್ ಮಾಡಿದ್ರು ಮತ್ತೆ ಯಾವ ರೀತಿ ಕ್ಯಾನ್ಸಲ್ ಮಾಡಿದ್ರು, ಇದೆಲ್ಲ ಒಂದು ರಾಜಕೀಯ ಕುತಂತ್ರನ ಇದು.
ಇದ್ರ ಬಗ್ಗೆ ನಾವು ಏನು ಹೇಳ್ಬೋದು ಅಂದ್ರೆ, ಎಸ್ ಐ ಟಿ ತನಿಖೆ ಅವರು ಅವರ ಪ್ರೆಷರ್ ಇಂದ ಅಥವಾ ಪ್ರೆಷರ್ ಆಗ್ತಾ ಇರೋದ್ರಿಂದ ಅವರು ಏನಾದ್ರು ಅಲ್ಲಿಂದ ಬರ್ಬೋದಾ, ಅಥವಾ ಅವರ ಮರ್ಯಾದೆ, ಅವರ ಕುಟುಂಬದ ಮರ್ಯಾದೆಗೋಸ್ಕರ ಅವರು ಎಸ್ ಐ ಟಿ ಮುಂದೆ ನಾನು ಬಂದೇ ಬರ್ತೀನಿ, ಹಾಜರಾಗ್ತೀನಿ ಅಂತ ಹೇಳಿರುವಂಥದ್ದು ಇದೆ. ಇನ್ನೊಂದು ಕಡೆ ಅವರ ತಾತ ಆದಂತ ದೇವೇಗೌಡರಿಗೂ ಸಹ ಸಾರಿ ಕೇಳಿರುವಂಥದ್ದು ವೀಕ್ಷಕರೇ. ಅವರು ಬಂದು ಸ್ವತಃ ಎಸ್ ಐ ಟಿ ತನಿಖೆಗೆ ಡೈರೆಕ್ಟ್ ಆಗಿ ಹೋಗ್ತಾರ ಅಥವಾ ಕೆಂಪೇಗೌಡ ಇಂಟರ್ನ್ಯಾಷನಲ್ ಗೆ ಬಂದು ಯಾರಿಗೂ ಗೊತ್ತಿಲ್ಲದೆ ಇರೋ ತಪ್ಪಿಸ್ಕೋತಾರ, ಇದೆಲ್ಲ ನೋಡ್ಬೇಕಾಗಿರೋದು ದಿವ್ಯ ಅವರೇ.
ಎಸ್ ನಿಶಾಂತ್ ಅವರೇ, ಕಳೆದ ಬಾರಿ ರೇವಣ್ಣ ಅವರ ಅರೆಸ್ಟ್ ಆದಾಗ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಬರಬಹುದು ಈ ಬಾರಿ ಆದ್ರೂ ಅನ್ನೋ ಒಂದು ಎಸ್ ಐ ಟಿ ತನಿಖೆ ಆಗಿರಬಹುದು, ಮಾಧ್ಯಮಗಳಾಗಿರ್ಬಹುದು, ಜನತೆ ಆಗಿರ್ಬೋದು ಕಾದು ಕುಳಿತಿದ್ರು. ಆದ್ರೂ ಸಹ ಅವರು ಬರದೆ ತನಿಖೆಗಾಗಿರ್ಬೋದು, ಜನಗಳಿಗಾಗಿರ್ಬೋದು ಚಳ್ಳೆಯನ್ನು ತಿನ್ಸಿದ್ರು. ಇಂಥ ಸಂದರ್ಭದಲ್ಲಿ ನಮ್ಮ ಕುಮಾರಣ್ಣವರು ಒಂದು ಹೇಳಿಕೆ ಕೊಟ್ಟಿದ್ರು, ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ. ಬಟ್ ಅದೇ ಕುಮಾರಣ್ಣವರು ಈಗ ಒಂದು ಹೇಳಿಕೆ ಕೊಡ್ತಿದ್ದಾರೆ. ಎಸ್, ಈ ಒಂದು ಪ್ರಕರಣದಲ್ಲಿ ಏನು ವಿಡಿಯೋ ಬಿಡುಗಡೆ ಆಗಿದೆ, ಈ ಪ್ರಕರಣದಲ್ಲಿ ಎಲ್ಲೂ ಸಹ ಪ್ರಜ್ವಲ್ ರೇವಣ್ಣ ಅವರ ಮುಖ ಕಾಣ್ತಾ ಇಲ್ಲ. ಸೊ ಪ್ರಜ್ವಲ್ ರೇವಣ್ಣದು ಯಾವುದೇ ರೀತಿಯ ತಪ್ಪಿಲ್ವ ಹಾಗಾದ್ರೆ? ಇದಕ್ ನೀವೇನ್ ಹೇಳ್ತೀರಾ ನಿಶಾಂತ್ ಅವ್ರೆ?
ಇದ್ರ ಬಗ್ಗೆ ಕುಮಾರಸ್ವಾಮಿ ಅವರು ಹಲವು ಬಾರಿ ಪ್ರೆಸ್ ಮೀಟ್ ಗಳನ್ನು ಮಾಡಿದ್ರು ದಿವ್ಯ ಅವರೇ. ಮೊದಲನೇ ಬಾರಿಗೆ ಅವ್ರು ಹೇಳಿರೋಂಥದ್ದು ಏನು ಅಂದ್ರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಈ ಮತ್ತೊಂದು ಬಾರಿ ಏನ್ ಹೇಳಿದ್ದಾರೆ, ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರು ಇಲ್ಲ ಅಂದ್ರೆ ಸುಮ್ ಸುಮ್ನೆ ಬಂದ್ಬಿಟ್ಟು ಯಾರಾದ್ರೂ ಕಂಪ್ಲೇಂಟ್ ಕೊಡ್ತಾರೇನ್ರಿ? ಏನು ಒಬ್ರ ಇಬ್ರ ಕೊಟ್ಟಿರೋದು, ಎಷ್ಟು ಜನ ಮಹಿಳೆಯರು ಕೊಟ್ಟಿದ್ದಾರೆ ಕಂಪ್ಲೇಂಟ್ನ. ಇದ್ರ ಬಗ್ಗೆ ಅವರು ಎಲ್ಲೋ ಕೂತ್ಕೊಂಡು ನಾನು ಏನು ಮಾಡೇ ಇಲ್ಲ ಅಂತ, ನನಗೆ ವಿಷಯನೇ ಗೊತ್ತಿಲ್ಲ ಅಂತ ಆ ರೇಂಜಲ್ಲಿ ಕೂತಿರ್ತಾರ ಅವರು. ಇಲ್ಲಿ ನೋಡ್ರೆ ಎಸ್ ಐ ಟಿ ತನಿಖೆಯವರು ಎಷ್ಟು ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ. ಇವರ ಕಂಪ್ಲೇಂಟ್ ಕೊಟ್ಟಿರೋರು ಎಷ್ಟು ಪ್ರೆಷರ್ ಆಗ್ತಾ ಇರ್ತಾರೆ, ಅವ್ರಿಗೇನ್ ಮರ್ಯಾದೆಗಳಿರಲ್ವೇನ್ರಿ? ಮರ್ಯಾದೆ ಬಿಟ್ಬಿಟ್ಟು ಹೇಳೋಕ್ಕಾಗುತ್ತಾ ಅಥವಾ ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ? ಹಾ, ಸುಮ್ಮನೆ ಮಾತು ಹೇಳೋದಲ್ಲ. ಹೌದು, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ನಿಮ್ಮ ಬಾಯಲ್ಲೇ ಬಂದಿರೋದು, ಇಲ್ಲ ಅಂತ ಅಲ್ಲ. ಅವ್ರು ಬಂದ್ರೆ ತಾನೇ ಇಲ್ಲೆಲ್ಲ ಗೊತ್ತಾಗೋದು. ಎಸ್ ಐ ಟಿ ತನಿಖೆಗೆ ಅವ್ರು ಹಾಜರಾದ್ರೆ ತಾನೇ ಅವ್ರು ಕೇಳೋ ಕ್ವಶನ್ಸ್ಗೆ ಅಥವಾ ನಾ ಅವರು ನಿರಪರಾಧಿನ ಅಥವಾ ಅಪರಾಧಿನ ಅಂತ ಗೊತ್ತಾಗೋದು.
ಎಸ್ ನಿಶಾಂತ್ ಅವರೇ, ಇಲ್ಲಿ ಈಗ ಎಸ್ ಐ ಟಿ ತನಿಖೆ ರಚನೆ ಮಾಡಿರುವಂತಹ ಸರ್ಕಾರಕ್ಕೆ ಹಾಗಾದ್ರೆ ಬುದ್ಧಿ ಇರ್ಲಿಲ್ವಾ? ಈ ಕುಮಾರಣ್ಣವ್ರ ಹೇಳಿಕೆ ಪ್ರಕಾರ ಎಸ್ ಪ್ರಜ್ವಲ್ ರೇವಣ್ಣ ಅವರು ಮಕಾನೇ ಕಾಣಿಸ್ತಿಲ್ಲ, ಯಾವುದೋ ಒಂದು ರೀತಿ ತಪ್ಪೇ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಕುಮಾರಣ್ಣವ್ರು ಹೇಳ್ತಿದ್ದಾರೆ. ಬಟ್ ಈ ಎಸ್ ಐ ಟಿ ತನಿಖೆ ರಚನೆ ಮಾಡಿರುವಂತಹ ಸರ್ಕಾರಕ್ಕೆ ಬುದ್ಧಿ ಇರ್ಲಿಲ್ವಾ? ಅಥವಾ ಮಹಿಳೆಯರಿಗೆ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಒಂದು ಮಹಿಳೆಯರಿಗೆ ಪ್ರಜ್ವಲ್ ರೇವಣ್ಣ ಅವರ ನೇಮು ಬಿಟ್ಟು, ಅವರ ಹೆಸರು ಬಿಟ್ಟು ಬೇರೆ ಯಾವುದೇ ರಾಜಕೀಯ ನಾಯಕರ ಹೆಸರು ಇರ್ಲಿಲ್ವಾ? ಯಾವುದೇ ಒಂದು ಹೆಣ್ಣು ಮಗು ಆಗಿರ್ಲಿ ಅಥವಾ ಹೆಣ್ಣಾಗಿರ್ಲಿ, ತನ್ನ ಮೇಲೆ ಯಾವುದೇ ರೀತಿಯ ಲೈಂಗಿಕ ದೌರ್ಜನ್ಯ ಆಗಿದೆ ಅಥವಾ ನನ್ನ ಮೇಲೆ ಮಾನಭಂಗ ಆಗಿದೆ ಅನ್ನೋ ರೀತಿಯಲ್ಲಿ ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಡೋದಿಲ್ಲ ನಿಶಾಂತ್ ಅವರೇ. ಸೊ ಇದ್ರ ಪ್ರಕಾರ ನಾವು ನೋಡ್ತಾ ಹೋದ್ರೆ ಹೆಣ್ಣು ಮಕ್ಕಳು ಹಾಗಾದ್ರೆ ಸುಳ್ಳು ಹೇಳಿದಾರ ಅಥವಾ ಹೆಣ್ಣು ಮಕ್ಳ ಕೈಲಿ ರಾಜಕೀಯ ಕುತಂತ್ರಗಳು ಸುಳ್ಳು ಹೇಳಿಸ್ತಿದ್ದಾವ? ಇದೆಲ್ಲ ಒಂದು ಕಡೆ ಆದ್ರೆ ಇದೇ ಕುಮಾರಣ್ಣ ಅವರು ಇನ್ನ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಮತ್ತೆ ಈ ಒಂದು ಪ್ರಕರಣಕ್ಕೆ ಕಿಂಗ್ ಪಿನ್ನೆ ಡಿ ಕೆ ಶಿವಕುಮಾರ್ ಅವರು, ಇದೆಲ್ಲ ಒಂದು ಒಂದು ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅಂತ. ಇದಕ್ಕೆ ನೀವೇನ್ ಹೇಳ್ತೀರಾ ನಿಶಾಂತ್ ಅವರು?
ಇದೆಲ್ಲ ರಾಜಕೀಯದಲ್ಲಿ ನಡೀತವಂತ ವಿಷಯಗಳೇ ದಿವ್ಯವರೇ. ಯಾಕೆ ಅಂದ್ರೆ ರಾಜಕೀಯದಲ್ಲಿ ಅದೇ ನಡೆಯೋದು. ಓ, ಇವ್ರ ಮೇಲೆ ಅವ್ರು ಹೇಳೋದು, ಅವ್ರ ಮೇಲೆ ಇವ್ರು, ಅದು ದಿಕ್ ತಪ್ಪಿಸೋದು ಅಂತ ಹೇಳ್ತಾರೆ. ಇದು ಆಗಿರೋದು ಏನ್ ಕಾರಣ? ಕಂಪ್ಲೇಂಟ್ ಆಗಿರೋದು ಯಾರ ಮೇಲೆ? ಹೌದು, ರೇವಣ್ಣವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು. ಸ್ವತಃ ನನ್ನನ್ನ ಕಿಡ್ನಾಪ್ ಮಾಡಿದ್ರು, ರೇವಣ್ಣವ್ರು ಕಿಡ್ನಾಪ್ ಮಾಡಿಸಿದ್ರು ಅಂತ ಕಂಪ್ಲೇಂಟ್ ಆಗಿತ್ತು. ಆಮೇಲೆ ಆ ಪ್ರಕರಣ ಆದ್ಮೇಲೆ ಸ್ವತಃ ಆ ಮಹಿಳೆನೇ ಬಂದ್ಬಿಟ್ಟು, ಇಲ್ಲ ನಾನು ಬೇರೆ ಕಡೆ ಹೋಗಿದ್ದೆ, ಇವ್ರು ನನಗೆ ಇವ್ರು ನನ್ಗೇನು ಮಾಡಿಲ್ಲ, ಯಾಕೆ ಕಿಡ್ನಾಪು ಮಾಡಿಸಿಲ್ಲ, ಇದು ಈ ಕಡೆ ದಿಕ್ ದಿಕ್ಕಿಗೆ ಟರ್ನ್ ಆಯ್ತು. ಆದರೆ ಇವರು ನಮ್ಮ ಬೆಂಗಳೂರಲ್ಲೇ ಇದ್ದವರು, ಹಾಸನದಲ್ಲಿದ್ದವರು ರೇವಣ್ಣವರು. ಇವರು ಮಗ ಪ್ರಜ್ವಲ್ ರೇವಣ್ಣವ್ರು ಇಲ್ಲಿಲ್ಲ, ಅವ್ರಿರೋದೆಲ್ಲಿ ಬೇರೆ ಔಟ್ ಆಫ್ ಕಂಟ್ರಿಲಿ ಇದ್ದಾರೆ. ಬಂದು ಇದಕ್ಕೇನಾದ್ರೂ ಕ್ಲಾರಿಫಿಕೇಶನ್ ಕೊಟ್ರೆ ತಾನೇ ಅವ್ರಿಗೆ ಗೊತ್ತಾಗೋದು. ಗೊತ್ತಿಲ್ದಾನೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ. ಆಲ್ರೆಡಿ ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು ಎಸ್ ಐ ಟಿ ತನಿಖೆ ಶುರುವಾಗಿ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಒಂದು ರಚನೆ ಕೂಡ ಮಾಡಿದ್ದೆ, ಎಸ್ ಐ ಟಿ ತನಿಖೆ ರಚನೆ ಕೂಡ ಮಾಡಿದ್ದೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಅಥವಾ ಟ್ರ್ಯಾಕ್ ಮಾಡ್ತಾ ಇದ್ದಾರಾ ಇಲ್ವಾ? ಇವತ್ತು ಬರ್ತೀನಿ ಅಂತ ಹೇಳಿದಾರೆ, ಅದು ಬರ್ತಾರೋ ಇಲ್ವೋ ಅದು ಸೆಕೆಂಡ್ರಿ. ಅಟ್ಲೀಸ್ಟ್ ಅವ್ರು ಬಂದ್ರೆ ಅರೆಸ್ಟ್ ಮಾಡ್ತಾರಾ ಅಥವಾ ಇಲ್ಲಪ್ಪ ನೀನೊಂದ್ ಐದ್ ದಿನ ಆರಾಮಾಗಿರು, ನಾನು ಆಮೇಲೆ ಕರ್ಕೊಂಡ್ ಬರ್ತೀನಿ, ವಿಚಾರಣೆ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ತಾರ? ಇದೆಲ್ಲ ನೋಡ್ಬೇಕು ದಿವ್ಯ ಅವರೇ.
ಆ ಇದೇ ಒಂದು ವಿಚಾರವಾಗಿ ಈಗ ಆಲ್ಮೋಸ್ಟ್ ಎಲ್ಲಾ ಕಡೆನೂ ಹಾಸನದಲ್ಲೂ ಸಹ ಬೆಂಗಳೂರು ಟು ಹಾಸನ ಅನ್ನೋ ಒಂದು ಪ್ರತಿಭಟನೆ ಸಹ ನಡೀತಾ ಇದೆ ನಿಶಾಂತ್ ಅವರೇ. ಸೊ ಈ ಒಂದು ಪ್ರತಿಭಟನೆಯಲ್ಲಿ ಹಲವಾರು ಬೇಡಿಕೆಗಳು ಇದೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ನಿಶಾಂತ್ ಅವರೇ?
ಹೌದು ದಿವ್ಯರೇ, ಹಲವಾರು ಬೇಡಿಕೆಗಳು ಕೇಳ್ತಾರೆ. ಆದರೆ ಎಸ್ ಐ ಟಿ ತನಿಖೆಗೆ ಹಾಜರಾಗಕ್ಕಿಂತ ಮುಂಚೆ ಯಾವ ಬೇಡಿಕೆನೂ ಈಡೇರ್ಸೋಕ್ಕಾಗಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಹಲವಾರು ಮಹಿಳೆಯರು, ನಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ರೆ ವಿಚಾರಣೆಗೆ ಬರ್ದೇ ಇರೋಂಥ ಪ್ರಜ್ವಲ್ ರೇವಣ್ಣವರು ಯಾವುದೇ ಕಾರಣಕ್ಕೂ ಅವ್ರು ಬರ್ದೇನೆ ಅವರ ವಿಚಾರಿಸ್ತೇನೆ ಯಾವುದೇ ಕಾರಣಕ್ಕೂ ನಾವು ಪರಿಹಾರ ಕೊಡೋಕ್ಕಾಗಲ್ಲ. ಹೌದು, ಈಗ ಬಂದು ಅವ್ರ ಎಸ್ ಐ ಟಿ ತನಿಖೆಗೆ ಬಂದು ಅವರ ಕ್ವಶನ್ಸ್ಗಳಿಗೆ ಅವ್ರು ಆನ್ಸರ್ ಮಾಡಿ ಅದಾದ್ಮೇಲೆ ಅವ್ರ ಅಪರಾಧಿನ ನಿರಪರಾಧಿನ ಅಂತ ಡಿಸೈಡ್ ಆಗಿದೆ. ಸ್ವತಃ ಅವ್ರ ಅಪರಾಧಿ ಅಂತ ಏನಾದ್ರೂ ಡಿಸೈಡ್ ಆದ್ರೆ ಅದಾದ್ಮೇಲೆ ಅವ್ರಿಗೆ ಪರಿಹಾರ ಕೊಡ್ಬೋದು, ಆ ಥರ ಯೋಚನೆ ಆ ಥರ ಯೋಜನೆ ಕೂಡ ಮಾಡ್ಬೋದು. ಇಲ್ಲ ಅಂದ್ರೆ ಅವ್ರು ಇನ್ನೂ ಬಂದೇ ಇಲ್ಲ. ಈಗ ರ್ಯಾಲಿ ನಡೀತಾ ಇದೆ, ನಡಿಯ ನಡೆಯೋದು ಅವರು ಯಾವ್ದೋ ಸಂಘಟನೆಗಳು ಆಗ್ಬೋದು ಅಥವಾ ಕಾರ್ಯಕರ್ತರಾಗ್ಬೋದು, ಸಂಘಟನೆಗಳ ಕಾರ್ಯಕರ್ತರಾಗ್ಬೋದು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ. ಅದಕ್ಕಾಗಿ ಏನೇನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಈಗ ಅವ್ರು ಕೇಳಿದ್ದೆಲ್ಲ ಈಗೆಲ್ಲ ಮಾಡಕ್ಕಾಗಲ್ಲ ಗೌರ್ಮೆಂಟ್ ಆಗ್ಲಿ ಅಥವಾ ಯಾರಾಗ್ಲಿ. ಈಗ ತನಿಖೆ ಆದ್ಮೇಲೆ ಅವ್ರು ಕೇ ಕೇಳಿರೋಂಥದ್ದ ನಾವು ಈಡೇರ್ಸಕ್ಕಾಗೋದು ಅಂತ ಎಸ್ ಐ ಟಿ ತನಿಖೆಯವರು ಹೇಳ್ತಾರೆ.
ಎಸ್ ವೀಕ್ಷಕರೇ, ಇದು ಏನ್ ನಾವು ನೋಡ್ತಾ ಇದ್ದೀವಿ, ಈ ಒಂದು ಪ್ರಜ್ವಲ್ ರೇವಣ್ಣ ಹಲವಾರು ಬಾರಿ ಈ ಒಂದು ಫ್ಲೈಟ್ ಟಿಕೆಟ್ಗಳನ್ನ ಬುಕ್ ಮಾಡಿಕೊಂಡು ಜನಸಾಮಾನ್ಯರಿಗಾಗಿರ್ಬೋದು ಅಥವಾ ಎಸ್ ಐ ಟಿ ತಂಡಗಳಿಗಾಗಿರ್ಬೋದು ಚೆಲ್ಲೆ ಹಣ್ಣು ತಿನ್ಸಿದ್ರು. ಸೊ ಈ ಬಾರಿ ಅಂದ್ರೆ ಇವತ್ತು ಏನ್ ಹನ್ನೆರಡೂವರೆ ರಾತ್ರಿಯಲ್ಲಿ ನಾನು ಬಂದ್ ಇಳಿತೀನಿ ಅಂತ ಒಂದು ಅವರೇ ಸ್ವತಃ ವಿಡಿಯೋ ಮುಖಾಂತರ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಏನ್ ನಮ್ಮ ಎಸ್ ಐ ಟಿ ತಂಡ ಆಗಿರ್ಬೋದು ಅಥವಾ ಮಾಧ್ಯಮಗಳಾಗಿರ್ಬೋದು ಆಲ್ರೆಡಿ ಕೆಂಪೇಗೌಡ ಏರ್ಪೋರ್ಟ್ ಅಲ್ಲಿ ಪ್ರಜ್ವಲ್ ರೇವಣ್ಣ ಬರೋದನ್ನೇ ಕಾದು ಕುಳಿತಿದ್ದಾರೆ. ಸೊ ಇವತ್ತಾದ್ರೂ ಬೆಂಗಳೂರಿಗೆ ಬರ್ತಾರಾ ಅಥವಾ ಪ್ರತಿಯೊಬ್ಬರಿಗೂ ಅಂದ್ರೆ ಎಸ್ ಐ ಟಿ ತನಿಖೆಗಾಗಿರ್ಬಹುದು ಅಥವಾ ಜನಸಾಮಾನ್ಯರಿಗಾಗಿರ್ಬಹುದು ಚಳ್ಳೆಹಣ್ಣು ತಿನ್ನಿಸ್ತಾರ ಅಥವಾ ನೊಂದ ಮಹಿಳೆಯರಿಗೆ ಪರಿಹಾರ ಸಿಗುತ್ತಾ, ಇದೆಲ್ಲವನ್ನ ಕಾದು ನೋಡೋಣ ತನಿಖೆ ಆದ ನಂತರ. ಸೊ ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.